ಶುಭೋದಯ ರೀ ಎಲ್ಲರಿಗೂ. ಇವತ್ತು ರಕ್ಷಾಬಂಧನ ಹಬ್ಬ ಐತ್ರಿ. ಅಣ್ಣ ತಂಗಿ ಜೀವನದಾಗ ಒಂದು ಉತ್ತಮ ಪ್ರೀತಿಯನ್ನು ಹುಟ್ಟಿಸುವಂಥ ಸಂಕೇತ ಇದಾಗೈತಿ. ಒಬ್ಬರನ್ನೊಬ್ಬರು ಪರಸ್ಪರ ರಕ್ಷಣೆ ಮಾಡುವ ಮನಸ್ತಾಪವನ್ನು ಹೊಂದುತ್ತಾರ ಈ ಹಬ್ಬದ ಮೂಲಕ ಅಂತ ಹೇಳಲಾಗುತ್ತೆ. ಸೊ ಇವತ್ತಿನ ವಿಡಿಯೋದಾಗ ನಾನು ನನ್ನ ತಮ್ಮಂದ್ರಿಗೆ ರಾಖಿ ಕಟ್ಟುವ ಮೂಲಕ ಅವ್ರನ್ನ ನಾನು ರಕ್ಷಣೆ ಮಾಡುವಂತ, ನಾನು ಅವರನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಪರಸ್ಪರ ಸಂಕಲ್ಪ ಮಾಡಿಕೊಂಡು ಈ ರಕ್ಷಾಬಂಧನವನ್ನು ಆಚರಿಸಿದ್ವಿ. ಬರ್ರಿ, ಮತ್ತೆ ಯಾಕೆ ತಡ ಮಾಡೋದು, ನಾವು ಹೆಂಗೆ ರಕ್ಷಾಬಂಧನವನ್ನು ಆಚರಿಸಿದ್ವಿ ಅಂತ ಹೇಳಿ ನೋಡ್ಕೊಂಡು ಬರೋಣಂತ. ಇಲ್ಲಿ ಫಸ್ಟಿಗೆ ನಮ್ಮ ಮನೆಯವ್ರಿಗೆ ನಮ್ಮ ಅಂಟಿ ರಾಖಿ ಕಟ್ಟಾಕತ್ತಾರ. ಸೊ ಅಕ್ಕ ತಮ್ಮ ಏನೈತಲ್ಲ ಒಂದು ಪರಸ್ಪರ ರಕ್ಷಣೆಯನ್ನ ಮಾಡ್ತೀವಿ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡು ಈ ಹಬ್ಬನ ಆಚರ್ಸಕತ್ತಾರ. ಸೊ ಬರ್ರಿ, ಅವರು ಹೆಂಗೆ ರಾಖಿಯನ್ನು ಕಟ್ಟಿದ್ರು ಅಂತ ಹೇಳಿ ನೋಡ್ಕೊಂಡು ಬರೋಣಂತ. ಈಗ ಇವ್ರು ಇಲ್ಲಿ ನಾಲ್ಕು ರಾಖಿಯನ್ನು ಕಟ್ಟಕತ್ತಾರ. ಯಾಕಂದ್ರೆ ನಾಲ್ಕು ಜನರ ಪರವಾಗಿ, ಒಂದು ತಮ್ಮದು, ಒಂದು ಅವರ ಐನ್ ಮೂರು ಅವ್ರ ಅಕ್ಕಂದಿರ ಪರವಾಗಿ ನಾಲ್ಕು ಮಂದಿ ರಾಖಿನೂ ಅವರ ಕಟ್ಟಕತ್ತಾರ. ಇವರು ರಾಖಿ ಕಟ್ಟಿ ಮುಗ್ಸೋದ್ರಾಗನ ನಾವು ಈ ರಕ್ಷಾಬಂಧನದ ಇತಿಹಾಸ ಏನೈತಪ್ಪ ಅಂತ ಹೇಳಿ ತಿಳ್ಕೊಂಡು ಬರೋಣಂತ ಬರ್ರಿ. ಈ ಹಿಂದೂ ಪುರಾಣದ ಪ್ರಕಾರ ಮಹಾಭಾರತದ ಅವಧಿಯೊಳಗನ ಈ ರಕ್ಷಾಬಂಧನ ಸ್ಟಾರ್ಟ್ ಆಗೈತಿ ಅಂತ ಹೇಳ್ತಾರ. ಯಾವಾಗಿತ್ತಪ್ಪ ಅಂತಂದ್ರ ಕೃಷ್ಣನ್ಗ ಒಂದ್ಸಲ ಅಕಸ್ಮಾತಾಗಿ ಸುದರ್ಶನ ಚಕ್ರ ತಾಕಿ ಅವನ ಕೈಯಿಂದ ರಕ್ತ ಬರ್ತಿರುತ್ತ ಅವನ ಕಿರುಬೆರಳಿಂದ. ಅವಾಗ ದ್ರೌಪದಿ ಏನು ಮಾಡ್ತಾಳ, ಅವನ್ಗ ರಕ್ಷಣೆ ಮಾಡ್ಬೇಕು ಅಂತ ಹೇಳಂದು ಒಂದು ಬಟ್ಟಿನ ತಗೊಂಡು ಆ ಕೈಗೆ ಕಟ್ತಾಳ. ಸೊ ಅದರಿಂದ ಏನಾಗುತ್ತೆ, ಕೃಷ್ಣಂಗೆ ಭಾಳ ಸಂತೃಪ್ತಿ ಆಗ್ತಾನೆ. ಏನು ಈ ದ್ರೌಪದಿಯ ಈ ಒಂದು ಕಾಳಜಿ ಇಡೀ ಜಗತ್ತ ನೆನ್ಪಿಟ್ಕೋಬೇಕು ಅಂತ ಹೇಳಿ ಅವ ಬಯಸ್ತಾನ. ಹಾಗಾಗಿ ಕೃಷ್ಣ ಏನು ಮಾಡ್ತಾರ, ಇದನ್ನ ರಕ್ಷಾಸೂತ್ರ ಅಂತ ಹೇಳಿ ಕರೀತಾರ. ಹಂಗ ಮಹಾಭಾರತದ ಟೈಮ್ ಒಳಗನ ದುಶ್ಯಾಸನ ದ್ರೌಪದಿ ಸೀರೆ ಎಳೆಯುವಂಥ ಸಂದರ್ಭ. ಅವಾಗ ಶ್ರೀಕೃಷ್ಣ ಏನು ಮಾಡ್ತಾನ, ದ್ರೌಪದಿಯ ಮಾನ ಕಾಪಾಡ್ತಾನ. ಈ ಮೂಲಕ ತನಗ ರಕ್ಷಾಸೂತ್ರ ಕಟ್ಟಿದ ಸಹೋದರಿಯನ್ನ ರಕ್ಷಣೆ ಮಾಡ್ತಾನಂತ ಹೇಳಲಾಗತ್ತೆ.
ಹಿಂಗಿಡ್ವಿ.
ನಮ್ಮ ಮನೆಯವರು ರಾಖಿ ಕಟ್ಟಿಸ್ಕೊಂಡಿದ್ದಾತ್ರಿ. ಈಗ ನಾ ನಮ್ಮ ತಮ್ಗಳಿಗೆ ರಾಖಿ ಕಟ್ಟೋದು ಬೇಡ, ಬರ್ರಿ ಈಗ ನಾನು ನಮ್ಮ ತಮ್ಗಳಿಗೆ ರಾಖಿ ಕಟ್ತೇನಂತ. ಈ ರಕ್ಷಾಬಂಧನ ಹಬ್ಬದ ಕುರಿತು ನಾವು ಸಾಕಷ್ಟು ದಂತಕಥೆಗಳನ್ನು ಕೇಳ್ಬೋದು. ಅದ್ರೊಳಗೆ ಅಲೆಕ್ಸಾಂಡರ್ ಭಾರತದ ಮೇಲೆ ದಂಡೆತ್ತಿ ಬಂದಿರೋ ಕಥೆಯೂ ಐತಿ. ಏನಪ್ಪಾ ಅಂತಂದ್ರೆ, ಅಲೆಕ್ಸಾಂಡರ್ ಒಂದ್ಸಲ ಭಾರತದ ಮೇಲೆ ದಂಡೆತ್ತಿ ಬಂದಾಗ ಅವನನ್ನು ಧೈರ್ಯದಿಂದ ಎದುರಿಸಿದವ ಪೋರಿಸ್ ಪೋರಸ್. ಆಗ ಅವರಿಬ್ಬರ ನಡುವೆ ಯುದ್ಧ ಆರಂಭ ಆಕೈತಿ. ಈ ಟೈಮ್ ಒಳಗೆ ಏನಾಗತ್ತಪ್ಪ ಅಂತಂದ್ರೆ, ಅಲೆಕ್ಸಾಂಡರ್ನ ಹೆಂಡತಿ ಏನಿರ್ತಾಳಲ್ಲ, ಆಕಿ ಪೋರಸ್ಗ ಒಂದು ಪವಿತ್ರ ದಾರನ ಕಟ್ತಾಳಂತ. ಅಂದ್ರೆ ಅದು ರಾಖಿ. ಅದರ ಜೊತೆಗೆ ಒಂದು ಮನ್ವಿನೂ ಸಹ ಇಟ್ಟು ಕಳಿಸಿರ್ತಾಳ.
ಏನು ಮನವಿ ಇಟ್ಟು ಕಳ್ಸಿರ್ತಾಳಪ್ಪ ಅಂತಂದ್ರೆ, ಯುದ್ಧದೊಳಗೆ ಪೋರಸ್ ಅಲೆಕ್ಸಾಂಡರ್ನನ್ನು ಕೊಲ್ಲಬಾರ್ದು ಅಂತೇಳಂದು ಮನವಿಯನ್ನು ಮಾಡ್ಕೊಂಡಿರ್ತಾಳೆ. ಹಾಗಾಗಿ ಅದ ರೀಸನ್ನಿಂದನ ಅಲೆಕ್ಸಾಂಡರ್ನನ್ನು ಪೋರಸ್ ಕೊಲ್ಲಂಗಿಲ್ಲ ಅಂತ ಹೇಳಿ ಹೇಳಲಾಗುತ್ತೆ. ಇನ್ನೂ ಈ ರಕ್ಷಾಬಂಧನ ಬಗ್ಗೆ ಇನ್ನೂ ಹತ್ತು ಹಲವು ಕತೆಗಳದಾವ್ರಿ, ದಂತಕಥೆಗಳು. ಹೇಳ್ಕೊತ ಹೋದ್ರೆ ದಿನ ಸಾಲಂಗಿಲ್ಲ. ಸೊ ನಾವಂತೂ ಈ ಬಾಂಧವ್ಯ ಏನಿರುತ್ತಲ್ಲ, ಅಣ್ಣ ತಂಗಿದು ಅಥವಾ ಅಕ್ಕ ತಮ್ಮಂದು ಬಾಂಧವ್ಯ ಇನ್ನೂ ಚಂದಾಗ ಬೆಳೀಲಿ ಅಂತೇಳಿ ಅಂದು ಮನಸ್ಪೂರ್ವಕವಾಗಿ ಹಾರೈಸ್ಕೊಂಡು ರಾಖಿಯನ್ನು ಕಟ್ತೇವೆ. ಅವ್ರಿಗೆ ಖುಷಿ ಆಗುವಂಥ ಒಂದು ಗಿಫ್ಟನ್ನು ಅವ್ರು ಕೊಡ್ತಾರೆ. ಸೊ ನನ್ನ ತಮ್ಮಂದ್ರು ನಾನು ಒಂದು ಸಾರಿ ಇಷ್ಟಪಟ್ಟಿದ್ದೆ ನಮ್ಮ ಶಾಪ್ ಒಳಗನ, ಅದ್ರದ್ದು ಏನೈತಲ್ಲ ಅದನ್ನು ಗಿಫ್ಟ್ ಮಾಡ್ಯಾರ ನನಗೆ. ಸೊ ಭಾಳ ಖುಷಿ ಆಯ್ತು ನಂಗೆ. ಬೆಸ್ಟ್ ಪಾರ್ಟ್ ಅಂತಂದ್ರೆ ಇವರೇ, ಇವ್ರಿಗೆಲ್ಲ ಆಶೀರ್ವಾದ ಮಾಡೋದು. ಬೆಳಗ್ಗೆ ರಕ್ಷಾಬಂಧನ, ಟಿಫಿನು, ಅದು ಇದು ಇದಾಯ್ತು. ಸೊ ಮಧ್ಯಾಹ್ನಕ್ಕೆ ಏನಪ್ಪ ಮಾಡೋನು ಅಂಥೇಳಿ ಯೋಚನೆ ಮಾಡಾಕತ್ತಿದ್ದೆ. ಹೊರಗಂತೂ ಇವಾಗ ಹೋಗಿ ತಿನ್ನಂಗಿಲ್ಲ. ಸೊ ಜೀರಾ ರೈಸ್ ಮಾಡ್ಕೊಳ್ಳೋನು ಅಂತೇಳಂದು ಸ್ವಲ್ಪ ನನಗೇನೇನು ಬೇಕೋ ಅದೆಲ್ಲ ಹಾಕಿ, ಅಂದ್ರೆ ಒಂಚೂರು ಕಡ್ಲೆಬೇಳೆ, ಉದ್ದಿನಬೇಳೆ, ಅವು ಅವಾಗವಾಗ ಬಾಯಿಗೆ ಸಿಕ್ಕರೆ ನಂಗೆ ಭಾಳ ಇಷ್ಟ ಆಕ್ಕವು. ಅದ ರೀಸನ್ಗೆ ಒಂಚೂರು ಜೀರಾ ರೈಸ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಂದು ಜೀರಾ ರೈಸ್ ಮಾಡ್ಕೊಕತ್ತೀನಿ. ಒಬ್ಬೊಬ್ರದ್ದು ಒಂದೊಂದು ಟೇಸ್ಟ್ ಇರುತ್ತೆ. ಸೊ ನಾನು ಈ ಥರ ಇಷ್ಟಪಡ್ತೀನಿ. ಹಾಗಾಗಿ ನನ್ನ ಸ್ಟೈಲ್ ಒಳಗೆ ಇದೊಂದು ಸಿಂಪಲ್ಲಾಗಿ ಜೀರಾ ರೈಸ್ ರೆಸಿಪಿ. ಒಂದು ಬಾಳ್ಗಿಗೆ ಒಂಚೂರು ಎಣ್ಣೆನ, ಆಮೇಲೆ ಅದ್ರ ಜೊತೆ ಒಂದು ಟೀ ಸ್ಪೂನಷ್ಟು ತುಪ್ಪನ ಹಾಕಿ ಬಿಸಿಗಿಟ್ಟಿದ್ದೆ. ಅದಕ್ಕೇನೈತಲ್ಲ ಉದ್ದಿನಬೇಳೆ, ಕಡ್ಲೆಬೇಳೆ ಹಾಕಿ ಅದೊಂಚೂರು ಕೆಂಪಾಗುವಷ್ಟೊತ್ತಿಗೆ ಬಿಟ್ಟು ಅದಕ್ಕೆ ಜೀರಿಗೆ ಹಾಕಿದ್ದೆ. ಜೀರಿಗೆ ಹಾಕಿ ಒಂದಿಟ್ಟು ಮೆಣಸು ಹಾಕಿದ್ದೆ, ಮೆಣಸು ಪುಡಿ ಎರಡು ಮ ಕಾಳು ಮೆಣಸನ್ನ ಎರಡು ಕಾಳು ಮೆಣಸು ಕುಟ್ಟಿ ಹಾಕಿದ್ದೆ. ಆಮೇಲೆ ಏನೈತಲ್ಲ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಉದ್ದುದ್ದಾಗ ಹೆಚ್ಚಿಟ್ಕೊಂಡಿದ್ದೆ, ಕರಿಬೇವು ಅವೆಲ್ಲನೂ ಹೆಚ್ಚಿಟ್ಕೊಂಡಿದ್ದ ಕಾಯಿಪಲ್ಯನ ಹಾಕಿ ಅದು ತುಪ್ಪ ಮತ್ತು ಎಣ್ಣೆ ಮಿಶ್ರಣ ಏನಿತ್ತಲ್ಲ ಅದ್ರೊಳಗೆ ಚಂದಾಗ ಹುರ್ಕೊಂಡೆ. ನೆಕ್ಸ್ಟ್ ಅದಕ್ಕೆ ಏನೈತಲ್ಲ ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಏನೇನು ಡ್ರೈ ಫ್ರೂಟ್ಸ್ ಬೇಕಲ್ಲ ಅವನ್ನೆಲ್ಲ ಹಾಕ್ಕೊಂಡು ಹುರ್ಕೊಂಡೆ. ನಾನಿಲ್ಲೇ ಗೋಡಂಬಿ ಮತ್ತು ದ್ರಾಕ್ಷಿ ಅಷ್ಟೇ ಹಾಕ್ಕೊಂಡೀನಿ. ಸೊ ಅವೆರಡ ಬೆಸ್ಟ್ ಟೇಸ್ಟಿಗೆ ಅಂದ್ರೆ ಅವೆರಡ ಬೆಸ್ಟ್ ಅಂಥೇಳಿ ಅನ್ಕೋತೀನಿ. ನೆಕ್ಸ್ಟ್ ಅದಕ್ಕೆ ಎಷ್ಟು ರುಚಿಗೆ ಬೇಕೋ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಒಬ್ಬೊಬ್ಬರ ಅಳತೆ ಒಂದೊಂದು ಥರ ಇರುತ್ತಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಸಕ್ಕರೆ ಹಾಕೋತೀನಿ. ಈಗ ಇದು ನಮ್ದು ಸೆ ಜೀರಾ ರೈಸಿಂದ ಒಗ್ಗರಣೆ ಏನೈತಲ್ಲ ರೆಡಿ ಆತ್ರಿ. ಈಗ ಇದಕ್ಕೆ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಮುಗೀತು. ನಾನು ಇಷ್ಟ ಸಿಂಪಲ್ಲಾಗಿ ಇಷ್ಟಪಡ್ತೀನಿ. ಸಿಂಪಲ್ ಅಲ್ಲ, ಆಲ್ಮೋಸ್ಟ್ ಇದೇ ಥರನೇ ಮಾಡ್ತಾರೆ ಜೀರಾ ರೈಸ್ನ. ಇನ್ನೊಂದು ಥರ ಏನು ಮಾಡ್ತಾರೆ, ಕುಕ್ಕರ್ ಒಳಗೆ ಹಾಕಿನ ಕುದಿಸಿ ಮಾಡ್ತಾರೆ. ಬಟ್ ಅದಕ್ಕಿಂತ ನನಗೇನೋ ಇದು ಇಷ್ಟ ಆಗುತ್ತೆ, ಹಾಗಾಗಿ ಇದೇ ರೈಸ್ ಮಾಡಿದೆ. ಈಗ ಇದನ್ನು ಬಾಳ್ಗೆ ಒಳಗೆ ಏನೈತಲ್ಲ ಚಂದಾಗ ಮಿಕ್ಸ್ ಮಾಡಿಬಿಟ್ರೆ ಜೀರಾ ರೈಸ್ ತಿನ್ನಕ್ಕೆ ರೆಡಿ ಆತು.
ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಜೀರಾ ರೈಸ್ ಮಾಡ್ಕೊಂಡಿದ್ದೆ ರೀ. ಅದ್ರ ಜೊತೆಗೆ ಮಮ್ಮಿ ಏನು ಪಂಚಮಿಗೆ ಉಂಡೆ ಮಾಡಿದ್ರಲ್ಲ ಅದು, ಇದು ಗುಳ್ಳಿ ಉಂಡೆ ನಂಗೆ ಜಾಸ್ತಿ ಇಷ್ಟ, ಹಾಗಾಗಿ ಅದೊಂದು ಉಂಡೆ ತೊಗೊಂಡೀನಿ. ಇದು ಗುಳ್ಗಿ ಉಂಡೆ ರೀ. ಡಾಕ್ಟ್ರ್ ಅವಾಗ ಅವಾಗ ಸ್ವೀಟ್ ತಿನ್ನು ಅಂತ ಹೇಳ್ಯಾರ ಹೇಳ್ಯಾರ ನಾನು ತಿನ್ನೋ ಸ್ವೀಟಿಗಂತೂ ಏನು ಲಿಮಿಟ ಇಲ್ದಂಗೆ ಆಗೈತಿ. ಸೊ ಇನ್ಮೇಲೆ ಒಂಚೂರು ಕಂಟ್ರೋಲ್ ಮಾಡ್ಬೇಕು ಅನ್ಕೋತೀನಿ. ಈ ಪಂಚಮಿ ಉಂಡೆ ನೋಡಿದ ಮೇಲೆ ಅದು ಹಂಗೆ ತಿನ್ನಬೇಕು ತಿನ್ನಬೇಕು ಅಂಥೇಳಿ ಅನ್ಸಕತೈತಿ. ನೋಡಬೇಕು ಏನಾಗುತ್ತೆ ಅಂಥೇಳಿ. ಇವ ನೋಡ್ರಿ ಪ್ರಥಮ ತಮ್ಮ ನಮಗೆ ಬೆಳಗ್ಗೆ ಸಿಕ್ಕಿರಲೇ ಇಲ್ಲ, ಹಾಗಾಗಿ ಇವ್ನಿಗೆ ಇವಂಗೆ ರಾತ್ರಿ ರಾಖಿ ಕಟ್ಟಿದೆ. ಊಟ ಎಲ್ಲ ಮಾಡಿ ಮಲ್ಕೋ ಹೊತ್ತಿಗೆ ಮತ್ತು ಹೇಳ್ತಾನೆ ಸ್ಪೆಷಲ್ ಡೈಲಾಗು, ಅಕ್ಕ ನಮ್ದು ರಕ್ಷಾಬಂಧನ ಭಾಳ ಸ್ಪೆಷಲ್ ಇರ್ಬೇಕು, ಹಾಗಾಗಿ ಏನು ಮಾಡೋಣ ಅಂದ್ರೆ ಹನ್ನೊಂದು ಐವತ್ತೊಂಬತ್ತಕ್ಕೆ ರಾಖಿ ಕಟ್ನಿ ನನಗೆ, ಎಂಡ್ ಆಫ್ the day ನಾವು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಲೇಟಾಗಿ ಬಂದ ಮನೆಗೆ. ಸೊ ಹಾಗಾಗಿ ಏನೈತಿ ಇವಂಗೆ ಲೇಟಾಗಿ ರಾಖಿ ಕಟ್ಟಿದ್ದ. ಏನಾದರೂ ಯಾಕಾಗಲಿ ನೂಲು ಹುಣ್ಣಿಮೆ ದಿನ ನಾ ಕಟ್ಟಿದ್ನಲ್ಲ ಅನ್ನೋದು ಖುಷಿ ನನಗೆ ಅಷ್ಟೆ. ಈ ವರ್ಷದ ರಕ್ಷಾಬಂಧನ ಈ ರೀತಿಯಾಗಿ ಎಂಡ್ ಆಯ್ತು. ಭಾಳ ಖುಷಿ ಆಯ್ತು. ಆದ್ರೆ ಈ ಸಲ ಏನಾಯ್ತು, ನಮ್ಮ ನನ್ನ ಅಣ್ಣಗೆ ನಾನು ರಾಖಿ ಕಟ್ಟೋಕೆ ಆಗಲಿಲ್ಲ. ಅವ ಯಾವುದೋ ಕೆಲ್ಸದ ಕಾರಣಾಂತರದಿಂದ ಅವ ಬರೋಕ್ಕಾಗಲಿಲ್ಲ. ನಾನು ಈ ಟೈಮ್ ಒಳಗೆ ಟ್ರಾವೆಲ್ ಮಾಡುವಂಗಿಲ್ಲ, ಹಾಗಾಗಿ ಅದೊಂದು ಭಾಳ ಮಿಸ್ ಮಾಡಿಕೊಂಡೆ. ಸೊ ಲಾಸ್ಟ್ ಇಯರ್ ಅದರ ಲಾಸ್ಟ್ ಇಯರ್ ಸೆಲೆಬ್ರೇಟ್ ಮಾಡಿದ ಕೆಲವೊಂದು ಫೋಟೋನ ಶೇರ್ ಮಾಡ್ಕೋತೀನಿ. ಹಂಗನ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ.
ಒಂದ್ ಮಾಲಿ ತಗೊಂಬರ್ರಿ.
ಅಲ್ಲಿವರೆಗೂ ಟೇಕ್ ಕೇರ್.
ಹ್ಮ್, ಆಯ್ತ. ಈಗ ಹಚ್ಚಿದ್ನಿ, ಇಲ್ಲ ನಿಂಗ್ ನಂಗ್ ಹಚ್ಚಿದ್ಲ ಅಂತ ಆಕಿ, ನೀವೇನು ಅನ್ನಲಿಲ್ಲ ಅಂತ ಸುಮ್ಮಾಗ್ಯಾಳ. ಅಲ್ಲ ಹೊಂಟ್ರಲ್ಲಿ ಆಗಿದ್ಲ.
ಒಲ್ಲೆ ಬೇಡ.
ಬರ್ತಿದ್ಲ.
ನೀನ ಕಲ್ಸ್ಬೇಕ್ಲೆ.
<laughs>